ಯಾವುದೇ ಷರತ್ತು ಇಲ್ಲದೆ ಬಿಜೆಪಿ ಸೇರ್ಪಡೆಯಾಗಿದ್ದೇನೆ: ಮಾಜಿ ಸಚಿವ. ನಾನು ಯಾವುದೇ ಷರತ್ತು ಇಲ್ಲದೆ ಬಿಜೆಪಿ ಪಕ್ಷವನ್ನ ಸೇರ್ಪಡೆಗೊಂಡಿದ್ದೇನೆ ಎಂದು ಪಟ್ಟಣದಲ್ಲಿ ಮಾಜಿ ಸಚಿವ ಮನೋಹರ ತಹಸೀಲ್ದಾರ್ ಹೇಳಿದರು. ತಾಲೂಕಿನಲ್ಲಿ ನನಗೆ ಅಭಿಮಾನಿ ಬಳಗವಿದೆ. ಅವರ ಸೇವೆ ಮಾಡಲು ನನಗೆ ಬಿಜೆಪಿ ಪಕ್ಷ ಸೂಕ್ತ ಎಂದು ನಾನು ಬಿಜೆಪಿ ಪಕ್ಷವನ್ನ ಸೇರ್ಪಡೆಗೊಂಡಿದ್ದೇನೆ ಎಂದು ಅವರು ತಿಳಿಸಿದರು.
ಅದಕ್ಕೆ ನಾನು ಯಾವುದೇ ಷರತ್ತಿಲ್ಲನ ನಿಮ್ಮ ಪಕ್ಷಕ್ಕೆ ಬರ್ತೇನೆ. ನನಗೆ ಗೌರವದಿಂದ ಕಂಡ್ರೆ ಸಾಕು. ಹೆಚ್ಚಿನ ನನಗೇನು ನಾನು ಬಯಸೋದಿಲ್ಲ. ಯಾತಕ್ಕಾಗಿ ನಾನು ಈ ಪಕ್ಷಕ್ಕೆ ಸೇರಬೇಕು ಮತ್ತು ನನ್ನ ಗೌರವ ಬಯಸ್ತೇನೆ ಅಂದರೆ, ಈಗ ನನ್ನಿಂದನೂ ಸಾಕಷ್ಟು ಜನ ನನ್ನ ಅಭಿಮಾನಿಗಳಿದ್ದಾರೆ, ನನ್ನ ನಂಬಿಕೊಂಡವರಿದ್ದಾರೆ, ನನ್ನ ನೆಚ್ಕೊಂಡವರಿದ್ದಾರೆ. ಅವರಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ನಾನು ಅವ್ರ ಕಷ್ಟ ಸುಖಕ್ಕೆ ಸ್ಪಂದನೆ ಮಾಡಲೇಬೇಕು. ಅದು ನನ್ನ ಜೀವಿತ ಅವಧಿಯವರೆಗೂ ನಾನು ಅವ್ರ ಸೇವಾ ಮಾಡ್ತೇನೆ ಅಂತ ಮಾತು ಕೊಟ್ಟೇನೆ. ಆ ಕಾರಣದಿಂದ ನನಗೆ ಒಂದು ಸೇವಾ ಮಾಡೋದಕ್ಕೆ ಒಂದು ಪಕ್ಷ ಬೇಕು. ಅದು ಒಂದು ರಾಷ್ಟ್ರೀಯ ಪಕ್ಷ ಆದರೆ ಬಹಳ ಒಳ್ಳೆಯದು ಅನ್ನೋಂಥದ್ದನ್ನು ನೋಡಿ ನಾನಿವತ್ತು ಬಿಜೆಪಿಯನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ.